ರಸ್ತೆ ಹಿಡಿದ ಜನ, ಕುರ್ಚಿ ಹಿಡಿದ ಸರ್ಕಾರ, ನಡೆದರೆ ಮಾತ್ರ ಕೇಳುವ ಸರ್ಕಾರ ಇದು. ವಿಕಸಿತ್ ಭಾರತ್ ಇವರಿಗೆ ಮಾತ್ರ ಅಲ್ಲ, ಕಿವಿ ಇಲ್ಲದ ಸರ್ಕಾರಕ್ಕೆ ಕಾಲಿನ ಕೂಗು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಮಹಾರಾಷ್ಟ್ರದ ಪಾಲ್ಘರ್ನಿಂದ ಮತ್ತೆ ಜನ ನಡೆದುಕೊಂಡು ಹೊರಟಿದ್ದಾರೆ. ಹಬ್ಬಕ್ಕಲ್ಲ, ಪ್ರವಾಸಕ್ಕಲ್ಲ, ತಮ್ಮ ಹಕ್ಕನ್ನ ಕೇಳೋಕೆ. ಈ ದೇಶದಲ್ಲಿ ಒಂದು ವಿಚಿತ್ರ ಪದ್ಧತಿ ಇದೆ. ಜನ ಮನವಿ ಮಾಡ್ಬೇಕು ಅಂತಂದ್ರೆ ಕಚೇರಿಗೆ ಹೋಗ್ಬೇಕು, ಆದ್ರೆ ಬಡವರು ಮನವಿ ಮಾಡ್ಬೇಕು ಅಂತಂದ್ರೆ ರಸ್ತೆಯನ್ನೇ ಹಿಡಿಬೇಕು. ಮುಂಬೈಗೆ ಹತ್ತಿರವೇ ಇರುವಂತ ಮಹಾರಾಷ್ಟ್ರದ ಪಾಲ್ಘರ್, ಇಲ್ಲಿ ಗಗನಚುಂಬಿ ಕಟ್ಟಡಗಳಿಲ್ಲ, ಮೆಟ್ರೋ ಟ್ರೈನ್ಗಳಿಲ್ಲ, ಆದ್ರೆ ಇಲ್ಲಿ ಸಾವಿರಾರು ಜನರ ಹೆಜ್ಜೆ ಗುರುತುಗಳು ಮಾತ್ರ ಇದೆ. ಅವರು ವರ್ಷಗಳಿಂದ ನಡ್ಕೊಂಡು ಬರ್ತಿದ್ದಾರೆ ತಮ್ಮ ಹಕ್ಕುಗಳಿಗಾಗಿ, ತಮಗಾಗುತ್ತಿರುವ ಅನ್ಯಾಯದ ವಿರುದ್ಧ ಹೋರಾಡೋದಕ್ಕಾಗಿ. ಮಹಾರಾಷ್ಟ್ರದ ಪಾಲ್ಘರ್ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೆದಂತ ಒಂದು ದೊಡ್ಡ ಪ್ರತಿಭಟನೆಯ ಪಾದಯಾತ್ರೆ ಬಗ್ಗೆ ನೀವು ಕೇಳಿರ್ಬೋದು. ಸುಮಾರು 50,000ಕ್ಕೂ ಹೆಚ್ಚು ಬುಡಕಟ್ಟು ಜನ, ರೈತರು, ಕೃಷಿ ಕೂಲಿ ಕಾರ್ಮಿಕರು ಚಾರೋಟಿಯಿಂದ ಪಾಲ್ಘರ್ ಕಲೆಕ್ಟರ್ ಕಚೇರಿಗೆ ಸುಮಾರು 55 ಕಿಲೋಮೀಟರ್ ನಡೆದುಕೊಂಡು ಬಂದ್ರು. ಇದನ್ನ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಅಥವಾ CPIM ಸಂಘಟಿಸಿತ್ತು. ಸೊ ಈ ಯಾತ್ರೆ ಜನವರಿ 19, 2026ರಿಂದ ಶುರುವಾಗಿ ಜನವರಿ 22ಕ್ಕೆ ಕೊನೆ ಆಗುತ್ತೆ. ಈ ರೀತಿ ಹೋರಾಟಗಳು ಮಹಾರಾಷ್ಟ್ರದಲ್ಲಿ ನಡೀತಾನೆ ಇರುತ್ತೆ. ಯಾಕಂದ್ರೆ ಅವರ ಬೇಡಿಕೆಗಳು ಸರ್ಕಾರದಿಂದ ಪೂರೈಸಲ್ಪಟ್ಟಿಲ್ಲ. ಅದಕ್ಕೆ ಮಹಾರಾಷ್ಟ್ರದ ಪಾಲ್ಘರ್ ಜಿಲ್ಲೆಯ ಕಾಡು ಬೆಟ್ಟಗಳಿಂದ ನೋವು, ಹಸಿವು, ಕೋಪ, ನಿರಾಶೆ ಎಲ್ಲವನ್ನ ಹೊತ್ತು ಜನರು ಹೊರಟಿದ್ದಾರೆ. ಬುಡಕಟ್ಟು ಜನರು, ಸಣ್ಣ ರೈತರು, ಕೂಲಿಕಾರರು, ಕೃಷಿಕರು, ಹೆಣ್ಣು ಮಕ್ಕಳು, ವೃದ್ಧರು, ಮಕ್ಕಳು ಸೇರಿ ನೂರಾರು ಕಿಲೋಮೀಟರ್ ಪಾದಯಾತ್ರೆಯನ್ನ ಶುರು ಮಾಡಿದ್ರು. ಇದೇ ಯಾತ್ರೆ ಮತ್ತೆ ಮತ್ತೆ ಯಾಕೆ? ಇವರು ಯಾವಾಗ್ಲೂ ನಡೆದು ಬರಬೇಕಾದಂತ ಜನರ, ಅವರ ಬೇಡಿಕೆಗಳನ್ನ ಕೇಳೋರೇ ಇಲ್ವಾ ಅನ್ನೋ ಪ್ರಶ್ನೆಗಳು ಜನಸಾಮಾನ್ಯರನ್ನ ಕಾಡೋದು ಸಹಜ. ಪಾಲ್ಘರ್ ಪ್ರಕೃತಿಯಿಂದ ಶ್ರೀಮಂತ, ಆದ್ರೆ ಜನರು ಬಡವರು. ಕಾಡಿದೆ, ಬೆಟ್ಟ ಇದೆ, ಮಳೆ ಇದೆ, ಆದ್ರೆ ಭೂಮಿ ಮಾತ್ರ ಅವರ ಹೆಸರಿಗಿಲ್ಲ. ಅರಣ್ಯ ಹಕ್ಕು ಕಾಯ್ದೆ ಅಂತ ಇದೆಯಂತೆ, ಆದ್ರೆ ಕಾನೂನು ಪುಸ್ತಕದಲ್ಲಿ ಮಾತ್ರ. ನೆಲದಲ್ಲಿನ ಪರಿಸ್ಥಿತಿ ಬೇರೆನೇ ಇದೆ. ಅಲ್ಲಿ ಇನ್ನೂ ಕೇಸು, ಪೊಲೀಸ್ ಭೀತಿ, ಅತಿಕ್ರಮಣದಾರ ಅನ್ನೋ ಮುದ್ರೆಯನ್ನ ಒತ್ತಲಾಗಿದೆ. ಒಂದು ಸರ್ಕಾರ ತನ್ನದೇ ಜನರನ್ನ ಕಳ್ಳರಂತೆ ನೋಡಿದ್ರೆ ಅದು ಆಡಳಿತನ ಅಥವಾ ಅಧಿಕಾರದ ದರ್ಪನ? ಒಂದು ಕ್ಷಣ ಯೋಚನೆ ಮಾಡಿ. ನಾವು ಹುಟ್ಟಿದಂತ ಮನೆಯಲ್ಲೇ ನಮ್ಗೆ ಇದು ನಿನ್ನದಲ್ಲ ಅಂತ ಅಂದ್ಬಿಟ್ರೆ ಹೇಗಿರತ್ತೆ? ಆ ನೋವನ್ನೇ ಈ ಜನ ಪ್ರತಿದಿನವೂ ಬದುಕ್ತಾ ಇರೋದು. ಜನವರಿ 19ಕ್ಕೆ ಪಾಲ್ಘರ್ ಜಿಲ್ಲೆಯ ಚಾರೋಟಿ ನಾಕಾದಿಂದ ಈ ದೊಡ್ಡ ಪಾದಯಾತ್ರೆ ಶುರುವಾಗತ್ತೆ.
ಸಿಪಿಐಎಂ ನಾಯಕರು ಹಾಗೂ ಆಲ್ ಇಂಡಿಯಾ ಕಿಸಾನ್ ಸಭಾ ಈ ಸದಸ್ಯರು ಈ ಯಾತ್ರೆಯನ್ನ ಮುನ್ನಡೆಸ್ತಾರೆ. ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡವರು ಬುಡಕಟ್ಟು ಸಮುದಾಯದವರು, ರೈತರು, ಕೃಷಿ ಕೂಲಿ ಕಾರ್ಮಿಕರು, ಮಹಿಳೆಯರು, ಯುವಕರು ಮತ್ತು ಮಕ್ಕಳು. ಇವರು 2 ದಿನದಲ್ಲಿ 55 ಕಿಲೋಮೀಟರ್ ನಡೆದು ಜನವರಿ 21ಕ್ಕೆ ಪಾಲ್ಘರ್ ಕಲೆಕ್ಟರ್ ಕಚೇರಿಯನ್ನ ತಲುಪ್ತಾರೆ. ಅಲ್ಲಿ ಅನಿರ್ದಿಷ್ಟಾವಧಿ ಕಾಲದ ಧರಣಿಯನ್ನು ನಡೆಸಿದ್ರು. ಪೊಲೀಸರು ಅವರನ್ನ ಕಚೇರಿ ಆವರಣಕ್ಕೆ ಬಿಡದೇ ಇರೋದ್ರಿಂದ ರಸ್ತೆಯನ್ನ ಬ್ಲಾಕ್ ಮಾಡಿ ಪ್ರತಿಭಟನೆ ಮಾಡ್ತಾರೆ. ಜನವರಿ 21ರ ರಾತ್ರಿ ಸರ್ಕಾರಿ ಅಧಿಕಾರಿಗಳ ಜೊತೆಗೆ ಮಾತುಕತೆ ನಡೆದ ನಂತರ ಕೆಲವು ಬೇಡಿಕೆಗಳನ್ನ ಒಪ್ಪಿಕೊಳ್ಳಲಾಗತ್ತೆ. ಜನವರಿ 22ರಂದು ಪ್ರತಿಭಟನೆಯನ್ನ ನಿಲ್ಲಿಸಲಾಯಿತು. ಸೊ ಈ ಯಾತ್ರೆಯಲ್ಲಿ ಕೆಂಪು ಬಾವುಟಗಳು, ಘೋಷಣೆಗಳು ಮತ್ತು ಸಾಮೂಹಿಕ ಹಾಡುಗಳು ಕೇಳಿಬಂತು. ಸಿಪಿಐಎಂ ನಾಯಕ ಅಶೋಕ್ ಧವಳೆ ಹೇಳಿದಂತೆ ಇದು ನಮ್ಮ ಹಕ್ಕುಗಳಿಗಾಗಿ ನಡೀತಾ ಇರುವಂತಹ ಹೋರಾಟವಾಗಿದೆ ಅಂತ. ಸೊ ಸರ್ಕಾರಗಳು ಬದಲಾಗ್ತಾ ಇದೆ, ಅಧಿಕಾರದಲ್ಲಿರುವಂತಹ ಪಕ್ಷಗಳು ಬದಲಾಗತ್ತೆ, ಆದ್ರೆ ಈ ಪಾಲ್ಘರ್ನ ಬುಡಕಟ್ಟು ಜನರ ಬದುಕು ಮಾತ್ರ ಯಾಕೆ ಹಾಗೇನೆ ಉಳಿತಾ ಇದೆ? ಪಾಲ್ಘರ್ ಜಿಲ್ಲೆ ಮುಂಬೈಗೆ ಹತ್ರನೇ ಇದೆ. ಒಂದ್ ಕಡೆ ದೇಶದ ಆರ್ಥಿಕ ರಾಜಧಾನಿ, ಇನ್ನೊಂದ್ ಕಡೆ ಹಕ್ಕುಗಳಿಲ್ಲದ ಜನ. ಕಾಡು, ಬೆಟ್ಟ, ಮಳೆ, ಹಸಿರು ಎಲ್ಲಾನು ಇದೆ, ಆದ್ರೆ ಭೂಮಿ ಮಾತ್ರ ಅವರದ್ದಾಗಿಲ್ಲ. ತಲೆಮಾರುಗಳಿಂದ ಕೃಷಿ ಮಾಡಿದ ಜಮೀನುಗಳಿಗೂ ಸಹ ಸರಿಯಾದ ದಾಖಲೆಗಳಿಲ್ಲ. ಅರಣ್ಯ ಹಕ್ಕು ಕಾಯ್ದೆ ಬಂದು ವರ್ಷಗಳಾದ್ರೂ ಈ ಭೂಮಿ ನಮ್ಮದು ಅನ್ನೋ ಕಾಗದ ಸಹ ಇನ್ನು ಇವ್ರ ಕೈಗೆ ಸಿಕ್ಕಿಲ್ಲ. ಹಾಗಂತ ಇದು ಮೊದಲ ಯಾತ್ರೆ ಏನಿಲ್ಲ. 2018ರಲ್ಲಿ ನಡೆದಂತ ಕಿಸಾನ್ ಲಾಂಗ್ ಮಾರ್ಚ್ ನೆನಪಿರಬಹುದು. ಆಗ್ಲೂ ಸಹ ಇದೇ ಪಾಲ್ಘರ್, ನಾಶಿಕ್ ಭಾಗದ ರೈತರು ಮುಂಬೈವರೆಗೆ ನಡ್ಕೊಂಡು ಬಂದಿದ್ರು. ಇದು ಮಹಾರಾಷ್ಟ್ರದ ನಾಸಿಕ್ನಿಂದ ಮುಂಬೈಗೆ ನಡೆದ ದೊಡ್ಡ ಪಾದಯಾತ್ರೆಯಾಗಿತ್ತು. ಸಿಪಿಐಎಂ ಮತ್ತು ಆಲ್ ಇಂಡಿಯಾ ಕಿಸಾನ್ ಸಭಾ ಸಂಘಟಿಸಿದಂತ ಈ ಯಾತ್ರೆಯಲ್ಲಿ ಸುಮಾರು ಒಂದು 25,000ದಿಂದ 70,000ಕ್ಕೂ ಹೆಚ್ಚು ರೈತರು, ಬುಡಕಟ್ಟು ಜನ, ಕೃಷಿ ಕೂಲಿ ಕಾರ್ಮಿಕರು ಮತ್ತು ಮಹಿಳೆಯರು ಭಾಗವಹಿಸಿದ್ರು. ಆಗ ಭರವಸೆಗಳು ಸಿಕ್ಕಿದ್ವು, ಆದ್ರೆ ಭರವಸೆಗಳು ಈಗಲೂ ಸಹ ಕಾಗದದಲ್ಲಿ ಉಳ್ಕೊಂಡಿದೆ. ಪ್ರತಿ ಬಾರಿ ಸರ್ಕಾರಗಳು ಹೇಳಿದ್ ಒಂದೇ, ಪರಿಶೀಲನೆ ಮಾಡ್ತೇವೆ, ಸಮಿತಿ ರಚಿಸ್ತೇವೆ, ಹಂತ ಹಂತವಾಗಿ ಸಮಸ್ಯೆ ಬಗೆಹರಿಸ್ತೇವೆ ಅಂತ. ಆದ್ರೆ ನೆಲಮಟ್ಟದಲ್ಲಿ ಮಾತ್ರ ಏನೂ ಬದಲಾಗಿಯೇ ಇಲ್ಲ. ಆದ್ರಿಂದ ಈ ಜನರಿಗೆ ಗೊತ್ತಿರುವಂತ ಒಂದು ಭಾಷೆ ಅಂತಂದ್ರೆ ಅದು ನಡಿಗೆಯ ಭಾಷೆ. ಹಾಗಾದ್ರೆ ಇವರ ಮುಖ್ಯ ಬೇಡಿಕೆಗಳು ಏನು? ಇವರ ಬೇಡಿಕೆಗಳು ಅತಿರೇಕವಾದವೇನೂ ಅಲ್ಲ, ಐಷಾರಾಮಿ ಬದುಕಿಗಾಗಿ ಕೇಳುವಂತ ಬೇಡಿಕೆಗಳೂ ಅಲ್ಲ. ಅರಣ್ಯ ಹಕ್ಕು ಕಾಯ್ದೆಯಡಿ ಭೂಮಿಯ ಹಕ್ಕು ಪತ್ರ ಮಾತ್ರ. ಅರಣ್ಯ ಹಕ್ಕು ಕಾಯ್ದೆ FRA ಬುಡಕಟ್ಟು ಜನರಿಗೆ ಕಾಡು ಭೂಮಿಯ ಹಕ್ಕುಗಳನ್ನ ನೀಡೋದು, ತಲೆಮಾರುಗಳಿಂದ ಬೇಸಾಯ ಮಾಡ್ತಾ ಇರುವಂತ ಜಮೀನಿಗೆ ಕಾನೂನಿನ ಮಾನ್ಯತೆ ಕೊಡಿ ಅಂತ. ಇನ್ನು ದೇವಾಲಯ, ಇನಾಮ್ ಮತ್ತು ಸರ್ಕಾರಿ ಭೂಮಿಯನ್ನು ನಿಜವಾದ ಬೆಳೆಗಾರರ ಹೆಸರಿಗೆ ಬದಲಾಯಿಸಿ ಅಂತ. ಇನ್ನು ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನ ಪುನಃ ಸ್ಥಾಪಿಸಿ ಮತ್ತು ಬಲಪಡಿಸಿ ಉದ್ಯೋಗದ ದಿನಗಳನ್ನ ಹೆಚ್ಚಿಸಿ ಅಂತ. ಇನ್ನು ನೆಕ್ಸ್ಟ್ ಒನ್, ವಿದ್ಯುತ್ ಸ್ಮಾರ್ಟ್ ಮೀಟರ್ಗಳನ್ನ ರದ್ದು ಮಾಡಿ, ಯಾಕಂದ್ರೆ ಅದು ರೈತರಿಗೆ ಹೊರೆ ಆಗ್ತಾ ಇದೆ ಅಂತ. ಇನ್ನು 4 ಹೊಸ ಕಾರ್ಮಿಕ ಕಾನೂನುಗಳನ್ನ ಹಿಂಪಡೀರಿ, ಅದು ಕೂಲಿಕಾರರ ಹಕ್ಕುಗಳನ್ನ ಕಸಿದುಕೊಳ್ತಾ ಇದೆ ಅಂತ ಹೇಳ್ತಾರೆ. ಹಾಗೆ ವಧ್ವನ್ ಮತ್ತು ಮುರ್ಬೆ ಬಂದರುಗಳನ್ನ ರದ್ದು ಮಾಡಿ, ಅದು ಪರಿಸರಕ್ಕೆ ಹಾನಿ ಮಾಡಿ ಮೀನುಗಾರರ ಜೀವನವನ್ನ ನಾಶ ಮಾಡ್ತಿದೆ ಅಂತ ಹೇಳ್ತಾರೆ. ಸೊ ಬೆಳೆಗಳಿಗೆ ನ್ಯಾಯಸಮ್ಮತ ಬೆಲೆ ಕೊಡಿ ಅಂತ ಕೇಳ್ತಾರೆ. ಕನಿಷ್ಠ ಬೆಂಬಲ ಬೆಲೆ ಕೇವಲ ಘೋಷಣೆಯಾಗ್ದೇನೆ ಜಾರಿಗೆ ಬರ್ಬೇಕು ಅಂತ ಹೇಳ್ತಾರೆ. ಕುಡಿಯೋ ನೀರು, ನೀರಾವರಿ, ಶಿಕ್ಷಣ, ಉದ್ಯೋಗ, ರೇಷನ್, ಆರೋಗ್ಯ ಸೌಲಭ್ಯ, PESA ಕಾಯ್ದೆ ಅಂದ್ರೆ Panchayat Extension to Scheduled Areas ಅನುಷ್ಠಾನದಂತಹ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಿ ಅಂತ ಇವ್ರು ಕೇಳ್ತಿರೋದು. ಇವುಗಳಲ್ಲಿ ಒಂದನ್ನು ಸಹ ಸಂಪೂರ್ಣವಾಗಿ ಜಾರಿಗೊಳಿಸಿಲ್ಲ ಅನ್ನೋದೇ ಈ ಯಾತ್ರೆಯ ಮೂಲ ಕಾರಣ. ಸೊ ಈ ಬೇಡಿಕೆಗಳು ರೈತರ ದೈನಂದಿನ ಬದುಕಿನ ಸಮಸ್ಯೆಗಳನ್ನ ಪ್ರತಿಬಿಂಬಿಸ್ತಾ ಇದೆ. ಅವ್ರು ಹೇಳ್ತಾರೆ, ಸರ್ಕಾರ ದೊಡ್ಡ ಕಂಪನಿಗಳನ್ನ ಬೆಂಬಲಿಸುತ್ತೆ, ನಮ್ಮನ್ನ ಮರ್ತಿದೆ ಅಂತ. ಅವ್ರು ಕೇಳ್ತಾ ಇರೋದು ಬದುಕುವ ಕನಿಷ್ಠ ಹಕ್ಕುಗಳನ್ನ. ಇದನ್ನೂ ಕೊಡಲಾರದೆ ಇರುವಂತಹ ಸರ್ಕಾರ ಯಾವ ನೈತಿಕ ಹಕ್ಕಿನಿಂದ ವಿಕಸಿತ ಭಾರತ ಅಂತ ಮಾತಾಡ್ತಾ ಇದೆ? ಈ ಪಾದಯಾತ್ರೆ ಪರಿಣಾಮಗಳು ಸ್ಥಳೀಯ ಮತ್ತು ರಾಜ್ಯ ಮಟ್ಟದಲ್ಲಿ ಕಾಣುತ್ತೆ. ಮೊದಲನೇದಾಗಿ ಸರ್ಕಾರ ಕೆಲವು ಬೇಡಿಕೆಗಳನ್ನ ಒಪ್ಕೊಂಡಿದೆ. ಪಾಲ್ಘರ್ ಜಿಲ್ಲಾ ಕಲೆಕ್ಟರ್ ಇಂದು ರಾಣಿ ಜಾಖರ್ ಅವರು FRA claims ಗಳನ್ನ ಏಪ್ರಿಲ್ 30ರೊಳಗೆ ಪರಿಹರಿಸಲಾಗುವುದು ಅಂತ ಹೇಳಿದ್ದಾರೆ. ಜಲ್ ಜೀವನ್ ಮಿಷನ್ ಕೆಲಸಗಳನ್ನ ಪುನರಾರಂಭಿಸಲಾಗುವುದು ಅಂತ ಹೇಳ್ತಾರೆ. ಭ್ರಷ್ಟಾಚಾರದ ವಿರುದ್ಧ ಕ್ರಮ ತೆಗೆದುಕೊಳ್ತೇವೆ, PESA ಅನುಷ್ಠಾನ ಮತ್ತು ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಸೊ ಸಂಯುಕ್ತ ಸಮಿತಿನ ರಚಿಸಿ ಭೂಮಿ ನೋಂದಣಿಯನ್ನ ಮಾಡಿಕೊಡುವುದಾಗಿಯೂ ಹೇಳಿದ್ದಾರೆ. ಆದ್ರೆ ರಾಜ್ಯ ಮಟ್ಟದ ಬೇಡಿಕೆಗಳು, ಫಾರ್ ಎಕ್ಸಾಂಪಲ್ ಕಾರ್ಮಿಕರ ಕೋಡ್ಗಳು, ಬಂದರುಗಳು ಇನ್ನೂ ಹಾಗೇನೆ ಉಳಿದಿದೆ. ಸೊ CPIM ಹೇಳ್ದಂತೆ ಹೋರಾಟ ಮುಂದುವರಿಯುತ್ತೆ. ಹಾಗಾದ್ರೆ ಸರ್ಕಾರಗಳು ಯಾಕೆ ಇವರ ಮಾತಿಗೆ ಕಿವಿ ಕೊಡ್ತಾ ಇಲ್ಲ? ಒಂದು ಕಹಿ ಸತ್ಯ ಇಲ್ಲಿದೆ. ಬುಡಕಟ್ಟು ಜನರು ಒಂದು ದೊಡ್ಡ ಮತ ಬ್ಯಾಂಕ್ ಏನಿಲ್ಲ, ಅವರ ಬಳಿ ದೊಡ್ಡ ಹಣನೂ ಇಲ್ಲ, ಟಿವಿ ಸ್ಟುಡಿಯೋಗಳಲ್ಲಿ ಕೂಗಿ ಮಾತಾಡೋ ಶಕ್ತಿನೂ ಅವರಿಗಿಲ್ಲ. ಸೊ ಅವರ ಸಮಸ್ಯೆಗಳು TRP ಕೊಡೋದಿಲ್ಲ, ಹೆಡ್ಲೈನ್ಸು ಆಗೋದಿಲ್ಲ. ನಗರಗಳ ರಾಜಕೀಯ, ಕಾರ್ಪೊರೇಟ್ ಹೂಡಿಕೆ, expressway, bullet train, metro train ಇದೆಲ್ಲದರ ನಡುವೆ ಈ ಜನರ ಸಮಸ್ಯೆಗಳು ಅಪ್ರಿಯ ವಿಷಯ ಆಗ್ತಾ ಇದೆ. ಸೊ ಚುನಾವಣೆ ಬಂದಾಗ ಮಾತ್ರ ನೆನಪಾಗುವಂಥ ಜನ ಇವರು. ಸೊ CPIM ಈ ಯಾತ್ರೆಯನ್ನ ಸಂಘಟಿಸೋದು ಕೇವಲ ರಾಜಕೀಯ ಲಾಭಕ್ಕಾಗಿ ಅನ್ನೋ ಆರೋಪಗಳು ಸಹ ಕೇಳ್ಬರ್ತಾ ಇದೆ. ಆದ್ರೆ ಒಂದ್ ಪ್ರಶ್ನೆ ಬರುತ್ತೆ, ಸರ್ಕಾರಗಳು ಸರಿಯಾಗಿ ಕೆಲಸವನ್ನ ಮಾಡಿದಿದ್ರೆ ಯಾತ್ರೆಯ ಅವಶ್ಯಕತೆನೇ ಬೀಳ್ತಾ ಇರ್ಲಿಲ್ಲ ಅಲ್ವಾ? ಯಾತ್ರೆ ರಾಜಕೀಯ ಆಗಿರ್ಬೋದು, ಆದ್ರೆ ಅವರ ಸಮಸ್ಯೆ ರಾಜಕೀಯ ಅಲ್ಲ ಅಲ್ವಾ? ಅದು ಅವರ ಬದುಕಿನ ಪ್ರಶ್ನೆ. ಸೊ ಅಲ್ಲಿನ ಜನ ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಹೊಟ್ಟೆ ಖಾಲಿ ಇಟ್ಕೊಂಡು ಮಕ್ಕಳನ್ನ ಕರ್ದ್ಕೊಂಡು ನಡ್ಕೊಂಡು ಬಂದಿದ್ದಾರೆ ಅಂತಂದ್ರೆ ಅವರ ಆಯ್ಕೆ ಅಲ್ಲ ಅದು, ಅದು ಅವರ ಅಸಹಾಯಕತೆ. ಈ ಯಾತ್ರೆಯನ್ನ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳದೆ ಹೋದ್ರೆ ಪರಿಣಾಮಗಳು ಇನ್ನೂ ಗಂಭೀರವಾಗಬಹುದು, ಇನ್ನು ಕೆಟ್ಟದಾಗೂ ಆಗ್ಬಹುದು. ಗ್ರಾಮೀಣ ಅಸಮಾಧಾನ ಹೆಚ್ಚಾಗಬಹುದು, ಬುಡಕಟ್ಟು ಯುವ ಜನರಲ್ಲಿ ವ್ಯವಸ್ಥೆಯ ಮೇಲೆ ನಂಬಿಕೆನೂ ಕಳ್ಕೊಳ್ಬಹುದು. ಶಾಂತ ಹೋರಾಟಗಳು ಕಠಿಣ ರೂಪ ಪಡೆಯೋ ಅಪಾಯ ಇದೆ. ನಗರ ಗ್ರಾಮಗಳ ಅಂತರ ಇನ್ನೂ ಆಳ ಆಗ್ಬಹುದು. ಇದು ಕೇವಲ ಪಾಲ್ಘರ್ನ ಸಮಸ್ಯೆ ಅಲ್ಲ, ಇದು ದೇಶದ ಅನೇಕ ಅರಣ್ಯ ಬುಡಕಟ್ಟು ಪ್ರದೇಶಗಳ ಕಥೆ. ಪ್ರತಿ ಬಾರಿ ಈ ಜನ ನಡೆದು ಬರ್ಬೇಕು ಅಂತಂದ್ರೆ ಸಮಸ್ಯೆ ಅವರದ್ದಲ್ಲ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಜನರು ರಸ್ತೆ ಹಿಡಿಬೇಕಾದಂತ ಸ್ಥಿತಿ ಬರ್ತಾ ಇದೆ ಅಂತಂದ್ರೆ ಅದು ವ್ಯವಸ್ಥೆಯ ವೈಫಲ್ಯ. ಪಾಲ್ಘರ್ನ ಈ ಪಾದಯಾತ್ರೆ ಒಂದು ಎಚ್ಚರಿಕೆ. ಇದು ಕೇಳಿಸಿಕೊಳ್ಳದ ಧ್ವನಿಗಳ ಕೂಗು. ಈ ಕೂಗಿಗೆ ಕಿವಿಗೊಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಆ ಧ್ವನಿಗಳು ಇನ್ನೂ ಗಟ್ಟಿಯಾಗ್ಬೋದು. ಸರ್ಕಾರಗಳು ಈ ಬಾರಿ ಆದ್ರೂ ಅವರ ಸಮಸ್ಯೆಗಳನ್ನ ಕೇಳತ್ತಾ, ಅಥವಾ ಮುಂದಿನ ವರ್ಷ ಮತ್ತೆ ಇದೇ ಜನ, ಮತ್ತೆ ಇದೇ ರಸ್ತೆ, ಮತ್ತೆ ನಡಿಬೇಕಾಗತ್ತಾ? ಈ ಬಾರಿ ಕೇಳಿ ಕಿವಿಗೊಡಿ, ಇಲ್ಲ ಅಂತಂದ್ರೆ ಮುಂದಿನ ಬಾರಿ ಈ ಜನರು ಮಾತ್ರ ಅಲ್ಲ, ಪ್ರಜಾಪ್ರಭುತ್ವವೂ ಸಹ ರಸ್ತೆ ಹಿಡಿಬೇಕಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.